ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ದಾನಿಯಾಗಿ ಕರುಣಾಮಯಿಯಾಗಿರುವಂತಹ ಅರ್ಚನಾ ಕಾಮತ್ ಅನ್ನೋರ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇವರ ಹೆಸರು ಬಂದು ಅರ್ಚನಾ ಕಾಮತ್ ಅಂತ. ಇವರು ಬಂದು ಒಂದು ಸ್ಕೂಲಿನ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದರು. ಈಕೆಯ ವಯಸ್ಸು ಬಂದು ಮೂವತ್ತ್ಮೂರು ಆಗಿತ್ತು. ಆದರೆ ಇವರು ಈಗಷ್ಟೇ ಎರಡು ದಿನಗಳ ಹಿಂದೆ ಅಂಗಾಂಗ ವೈಫಲ್ಯದಿಂದ ಮೃತಪಟ್ಟಿರ್ತಾರೆ. ಯಾಕಪ್ಪ ಇವ್ರ್ಯಾಕೆ ಇವ್ರ ಬಗ್ಗೆ ಹೇಳ್ತಿದ್ದಾರೆ ಅಂತ ನೀವು ಅಂದ್ಕೊಳ್ಳೋದಾದರೆ, ನೀವು ಖಂಡಿತವಾಗ್ಲೂ ನ್ಯೂಸನ್ನು ನೋಡಿದರೆ ನಿಮಗೆ ಈ ನ್ಯೂಸ್ ಗೊತ್ತಾಗಿರಬಹುದು. ಈಗಷ್ಟೇ ಎರಡು ದಿನಗಳ ಮುಂಚೆ ಈ ಅರ್ಚನಾ ಕಾಮತ್ರವರು ಅವರ ಒಂದು ಲಿವರನ್ನು ದಾನ ಮಾಡಿ ಅದು ಅದಾದ ಎರಡು ವಾರಗಳ ನಂತರ ಅವರು ಮೃತಪಟ್ಟಿದ್ದಾರೆ ಅಂತ ನಾವು ಹೇಳ್ತಾ ಹೇಳ್ಪ ಹೇಳ್ಪಡಬಹುದು. ಹೌದು, ಯಾಕೆ ಅಂತ ಹೇಳಿದ್ರೆ ಇವರು ಅವರ ಗಂಡನ ಮನೆಯ ಸಂಬಂಧಿಕರೊಬ್ಬರಿಗೆ ಅವರ ಒಂದು ಅವರ ಲಿವರನ್ನು, ಅಂದರೆ ಅವರ ಅರ್ಧ ಲಿವರನ್ನು ಅವರು ಡಿಸೀಸಿಂದ ಬಳಲ್ತಾ ಇದ್ದರು ಅಂತ ಹೇಳಿ ಇವರ ಒಂದು ಲಿವರನ್ನು ಅವರಿಗೆ ದಾನನ ಮಾಡಿದ್ದಾರೆ. ಎಷ್ಟು ಸೆಲ್ಫ್ಲೆಸ್ ಆಗಿ ಅವರು ನಡ್ಕೊಂಡಿದ್ದಾರೆ ಅಲ್ವಾ? ತುಂಬಾ ಖುಷಿಯಾಗುತ್ತೆ, ಆದರೆ ಒಂದು ಕಡೆ ದುಃಖನೇ ಆಗುತ್ತೆ. ಯಾಕೆ ಅಂತ ಹೇಳೋದಾದರೆ, ಇವರು ಅವರ ಒಂದು ಲಿವರ್ನ ದಾನ ಮಾಡಿದ ನಂತರ ಆಕೆಗೆ ಎರಡು ವಾರಗಳವರೆಗೆ ಏನೂ ಇರೋದಿಲ್ಲ, ಚೆನ್ನಾಗಿರ್ತಾರೆ. ಅದಾದ ನಂತರ ಇದ್ದಕ್ಕಿದ್ದ ಹಾಗೆ ಜ್ವರ ಕಾಣಿಸ್ಕೊಳ್ಳುತ್ತೆ. ಜ್ವರ ವಿಪರೀತ ಕಡಿಮೆನೇ ಆಗದಿರೋ ಕಾರಣ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ತಾರೆ. ಅದಾದ ನಂತರ ಅವರ ಒಂದು ಬಾಡಿ ಯಾವ ಟ್ರೀಟ್ಮೆಂಟ್ಗೂ ಕೂಡ ರೆಸ್ಪಾಂಡ್ ಮಾಡ್ದೇ ಅನಂತರ ಅವರು ಮೃತಪಡ್ತಾರೆ. ಯಾಕೆ ಅಂತ ಅಂದರೆ, ಈಗ ನಮ್ಮ ಲಿವರಲ್ಲಿ ಲಿವರ ಇದ್ರೇ ನಮಗೆ ನಮ್ಮ ದೇಹದಲ್ಲಿ ಎಲ್ಲ ಕೆಲಸಗಳು ಕರೆಕ್ಟಾಗಿ ಆಗೋದು. ಇವರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ನನ್ನ ಒಂದು ಅರ್ಧ ಲಿವರನ್ನು ಅವ್ರಿಗೆ ಕೊಡಿ, ಅದಾದ ನಂತರ ನನ್ನ ಇನ್ನು ಅರ್ಧ ಲಿವರಲ್ಲಿ ನಾನು ಜೀವನ ಮಾಡ್ಬೋದಲ್ಲ ಅಂತ ಭಾವಿಸ್ತಾ ಇವರು ಅವರ ಒಂದು ಸಂಬಂಧಿಕರಿಗೆ, ಅಂದರೆ ಗಂಡನ ಮನೆಯ ಸಂಬಂಧಿಕರಿಗೆ ಅವರ ಲಿವರನ್ನು ದಾನ ಮಾಡಿದ್ದಾರೆ. ಹೇಳಿ, ಇವಾಗಿನ ಕಾಲದಲ್ಲಿ ಸ್ವಂತ ತಂದೆ ತಾಯಿಗೋ ಅಥವಾ ತಂಗಿ, ತಮ್ಮ, ದೊಡ್ಡಪ್ಪ, ಚಿಕ್ಕಪ್ಪದಿರಿಗೆ ಕೊಡೋದಕ್ಕೇ ತುಂಬ ಹಿಂದೆ ಮುಂದೆ ನೋಡ್ತಾರೆ. ಅಂಥದ್ರಲ್ಲಿ ಇವ್ರಿಗೆ ಸಂಬಂಧನೇ ಇಲ್ಲದೆ ಇರೋವಂಥವ್ರಿಗೆ ಇವರ ಒಂದು ಲಿವರ್ನ ದಾನ ಮಾಡಿ ತುಂಬಾ ಕರುಣಾಮಯಿ ಆಗಿದ್ದಾರೆ ಅಂತಲೇ ಹೇಳ್ಬಹುದು. ಇವರ ಒಂದು ಥಿಂಕಿಂಗು ಎಷ್ಟು ಚೆನ್ನಾಗಿದೆ ಅಂತ ನೀವು ಇದರಲ್ಲಿ ನೋಡಬಹುದಾಗಿದೆ. ಅನಂತರ ಏನಾಗುತ್ತೆ ಅಂತ ಹೇಳೋದಾದರೆ, ಇವರು ಲಿವರ್ನ ದಾನ ಮಾಡಿದ ನಂತರ ಇವರಿಗೆ ಒಂದೊಂದು ಅಂಗಗಳು ಕೆಲಸ ಮಾಡೋದನ್ನು ಸ್ಟಾಪ್ ಮಾಡಿಬಿಡುತ್ತೆ. ಅದಾದ ನಂತರ ಇವರಿಗೆ ಜ್ವರ ವಿಪರೀತ ಆಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ರೂ ಕೂಡ ಅಲ್ಲಿ ಹೇಳ್ತಾರೆ ಡಾಕ್ಟರ್ಸು, ಇವರ ಎಲ್ಲ ಅಂಗಗಳು ಒಂದೊಂದಾಗಿ ಕೆಲಸ ಮಾಡೋದನ್ನು ಸ್ಟಾಪ್ ಮಾಡ್ತಾ ಇದ್ದಾವೆ, ಆದ್ದರಿಂದ ನಾವು ಗ್ಯಾರಂಟಿ ಕೊಡೋಕ್ಕಾಗಲ್ಲ ಅಂತ. ಅನಂತರ ಇವರು ಎರಡು ವಾರಗಳ ನಂತರ ಲಿವರ್ ದಾನ ಮಾಡಿ ಮೃತಪಟ್ಟಿದ್ದಾರೆ ಅಂತಲೇ ಹೇಳ್ಬಹುದು. ಬೇರೊಂದು ಜೀವನ ಉಳಿಸೋದಕ್ಕೆ ಹೋಗಿ ತನ್ನ ಜೀವನೇ ತ್ಯಾಗ, ಜೀವ ಜೀವನನೇ ತ್ಯಾಗ ಮಾಡಿರುವಂತಹ ತ್ಯಾಗಮಯಿ ಇವರು. ಮತ್ತು ಇನ್ನೊಂದು ತುಂಬಾ ನೋವಾಗೋ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈಕೆಗೆ ನಾಲ್ಕು ವರ್ಷದ ಗಂಡು ಮಗು ಇತ್ತಂತೆ. ಈಗ ಅದರ ಒಂದು ಪಾಡು ತುಂಬಾ ಕೇಳೋಕ್ಕೆ ಆಗಲ್ಲ. ಯಾಕಂದರೆ ತಾಯಿ ಇಲ್ಲದೇ ಮಕ್ಕಳನ್ನ ಸಾಕೋದು ತುಂಬಾ ಕಷ್ಟ ಅಲ್ವಾ. ಪಾಪ ಏನೂ ಗೊತ್ತಿಲ್ಲದೆ ಇರುವಂತಹ ಮಗುಗೆ ದೇವ್ರು ಯಾಕೆ ಈ ಥರ ಶಿಕ್ಷೆ ಕೊಟ್ಟನೋ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಆದರೆ ಇವರು ಮಾಡಿರುವಂತಹ ಕೆಲಸ ತುಂಬಾ ಹೆಮ್ಮೆ ಪಡುವಂಥದ್ದು. ಯಾಕೆ ಅಂತ ಹೇಳಿದರೆ, ಈಗಿನ ಕಾಲದಲ್ಲೂ ಕೂಡ ಇಷ್ಟೊಂದು ಕರುಣೆಯಿಂದ ವರ್ತಿಸೋರು ಇದ್ದಾರೆ ಅಂತ ಹೇಳಿದ್ರೆ ಅದು ತುಂಬಾ ದೊಡ್ಡ ವಿಷಯನೇ ಆಗಿದೆ. ಈ ಚಿಕ್ಕ ವಯಸ್ಸಿಗೆ ಅವರು ಇಷ್ಟೊಂದು ಅಗಾಧವಾಗಿ ಯೋಚನೆ ಮಾಡಿ ಮೂವ್ ಮಾ ಮೂವ್ ಆಗಿ ಅವರ ಒಂದು ಜೀವನ ತ್ಯಾಗ ಮಾಡಿದ್ದಾರೆ ಅಂತ ಹೇಳೋದಾದರೆ ತುಂಬಾ ಪರೋಪಕಾರ ಇರುವಂತಹ ಜ್ಞಾನಿ ಇವರು ಅಂತಲೇ ಹೇಳ್ಬಹುದಾಗಿದೆ. ನನಗಂತೂ ಹೇಳ್ ಕೇಳ್ಕೊತಾ ಇದ್ದೀನಿ ದೇವ್ರನ್ನ, ಇವ್ರಿಗೆ ಆತ್ಮ ಶಾಂತಿ ಸಿಗಲಿ ಅಂತ. ಎಲ್ಲರೂ ಹಾಗೆಯೇ ಪ್ರೇ ಮಾಡಿ ಇವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ. ಹಾಗೆ ಇಂತಹ ಕರುಣಾಮಯಿಗಳು ನಮ್ಮ ಪ್ರಪಂಚದಲ್ಲಿ ಇನ್ನೂ ಇದ್ದಾರೆ ಅಂತ ಖುಷಿ ಪಡೋಣ, ಹೌದಲ್ವಾ? Thanks ನನ್ನ ವಿಡಿಯೋ ನೋಡಿದ್ದಕ್ಕೆ.